Hi friends, welcome to Nanda Deepa YouTube channel. ಇವತ್ತಿನ ರೆಸಿಪಿ ಏನೆಂದರೆ, ನಾನು ಇಲ್ಲಿ ಸಾಬುದಾಣದಿಂದ ಒಂದು ಸ್ವೀಟನ್ನು ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ತುಂಬ ಸುಲಭವಾದ ರೀತಿಯಲ್ಲಿ ತುಂಬ ಕಡಿಮೆ ಸಮಯದಲ್ಲಿ ಮಾಡುವಂಥ ಸ್ವೀಟು. ನಾನು ಮೊದಲಿಗೆ ಒಂದು ಬೌಲನ್ನು ತಗೊಂಡು ಅದಕ್ಕೆ ಸಾಬುದಾಣಿಯನ್ನು ತಗೊಂಡಿದ್ದೀನಿ. ಒಂದು ಬಟ್ಟಲು ಸಾಬುದಾಣಿ ಈ ತೀರಿ ಈ ರೀತಿ ಇರುವ ದಪ್ಪ ಸಾಬುದಾಣಿಯನ್ನು ತಗೊಳ್ಳಿ. ಮತ್ತು ಅದಕ್ಕೆ ನೀರನ್ನು ಹಾಕಿ ನಾವು ಚೆನ್ನಾಗಿ ಇದನ್ನು ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಯಲು ಬಿಡಬೇಕು. ನೋಡಿ, ಈ ಥರ ಎಲ್ಲ ಸಾಬುದಾಣ ನೀರಲ್ಲಿ ಹಾಕಿ ನಾವು ಒಂದು ಡಕ್ಕನವನ್ನು ಮುಚ್ಚಿ ಒಂದು ಮೂರರಿಂದ ನಾಲ್ಕು ಗಂಟೆ ನೆನೆಯಲು ಬಿಡೋಣ. ನಾಲ್ಕು ಗಂಟೆ ಆದಮೇಲೆ ತೆಗಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನೆಂದು ಹೋಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ನೋಡಿ, ಪೂರ ನೆಂದು ಹೋಗಿದೆ. ಒಂದು ಒಂದು ಸಾಬುದಾಣಿ ತಗೊಂಡು ಈ ಥರ ಫ್ರೆಶ್ ಮಾಡಿ ನೋಡಿ, ಮೆತ್ತಗಾಗಿದೆ. ಇವಾಗ ನಾವು ಒಂದು ಪಾತ್ರೆಯನ್ನು ತಗೊಂಡು ಅದು ಜಾಲಿಯನ್ನಿಟ್ಟುಕೊಂಡು ಈ ಸಾಬುದಾಣಿಯಲ್ಲಿರುವ ನೀರನ್ನು ನಾವು ಎಲ್ಲ ತೆಗೆದುಕೊಳ್ಳಬೇಕು. ನೋಡಿ, ಈ ಥರ ಸೋಸ್ಕೊಳ್ಳಿ ಎಲ್ಲ ನೀರನ್ನು. ಒಂದು ಚಮಚದ ಸಹಾಯದಿಂದ ಅಥವಾ ಕೈಯಿಂದನೂ ಈ ಥರ ಪ್ರೆಶ್ ಮಾಡಿ ನೀರೆಲ್ಲ ಕೆಳಗೆ ಹೋಗುತ್ತವೆ. ನಮ್ಮ ನಮ್ಮ ಸಾಬುದಾಣಿಯಲ್ಲಿ ಎಷ್ಟು ನೀರು ಇರಬಾರದು, ಆ ಥರ ನಾವು ಚೆನ್ನಾಗಿ ಸೋಸ್ಕೊಳ್ಬೇಕು. ಇಲ್ಲಿ ಸ್ಟೋವ್ ಮೇಲೆ ನಾವು ಒಂದು ಪ್ಯಾನನ್ನು ಇಟ್ಟುಕೊಂಡು ಅದಕ್ಕೆ ನಾನು ಅರ್ಧ ಲೀಟರ್ ಹಾಲನ್ನು ಹಾಕ್ತಾಯಿದ್ದೀನಿ. ಹಸಿ ಹಾಲು. ಅರ್ಧ ಲೀಟ್ರ್ ಹಾಲಿಗೆ ಒಂದು ಗ್ಲಾಸ್ ನೀರನ್ನು ಹಾಕಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಹಸಿ ಹಾಲನ್ನು ಹಾಕಿ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತದೆ. ನೋಡಿ, ಇದು ಕುದಿಯಲು ಬಿಡೋಣ. ಮತ್ತು ಇಲ್ಲಿ ಸಾಬುದಾಣಿ ನೀರು ಜಾನಲ್ಲಿ ಇಟ್ಟಿದ್ದೀವಲ್ಲ, ಅದನ್ನು ನೋಡ್ಕೊಳ್ಳೋಣ. ಎಲ್ಲ ನೀರು ಪೂರ ಕ್ಲೀನಾಗಿ ಹೋಗಿದೆ. ಇವಾಗ ಒಂದು ಬೌಲಿಗೆ ಆ ಸಾಬುದಾಣಿ ತೆಗೆದುಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಬೌಲಿಗೆ ಸಾಬುದಾಣಿಯನ್ನು ತೆಗೆದುಕೊಂಡು ನಾವು ಅದಕ್ಕೆ ಒಂದು ಎರಡು ಚಮಚ ಸಕ್ಕರೆಯನ್ನು ಇದಕ್ಕೆ ಹಾಕಿಕೊಳ್ಳಬೇಕು. ನೋಡಿ, ಈ ಥರ ಸಕ್ಕರೆ ಹಾಕಿಕೊಂಡು ನಾವು ಕೈಯಿಂದ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಳ್ಳೋಣ. ಒಂಥರ ಸ್ವಲ್ಪ ಫ್ರೆಶ್ ಇಂದ ಮಿಕ್ಸ್ ಮಾಡಿ ಸ್ವಲ್ಪ ಸಾಬುದಾಣ ಎಲ್ಲ ಒಂದು ಸ್ವಲ್ಪ ಹಿಟ್ಟಿಟ್ಟಾಗಬೇಕು. ನಮಗೆ ಉಂಡೆ ಕಟ್ಟೋದಕ್ಕೆ ಬರಬೇಕಲ್ವ, ಆ ಥರ ಮಾಡಿಕೊಳ್ಬೇಕು. ಮತ್ತು ನಾವು ಒಂದು ಚಿಕ್ಕ ಚಿಕ್ಕ ಉಂಡೆಗಳನ್ನಾಗಿ ಮಾಡಿಕೊಳ್ಬೇಕು. ನೋಡಿ, ಈ ಥರ ನಾನು ಉಂಡೆಯನ್ನು ಮಾಡ್ಕೊತಾ ಇದ್ದೀನಿ. ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡಿಕೊಳ್ಳಿ. ಇದೇ ಥರ ಎಲ್ಲ ಸಾಬುದಾಣಿ ಪೂರ ಎಲ್ಲ ಸಾಬುದಾಣಿಯನ್ನು ನಾವು ಉಂಡೆ ಮಾಡಿಕೊಂಡು ಇಟ್ಟುಕೊಳ್ಳೋಣ ಒಂದು ಪ್ಲೇಟಲ್ಲಿ. ಇಲ್ಲಿ ಹಾಲನ್ನು ಕುದಿಯೋದಕ್ಕೆ ಇಟ್ಟಿದ್ದೀವಲ್ಲ, ಇವಾಗ ಇದು ಹಾಲು ಕುದೀತಾ ಇದೆ ನೋಡಿ ಚೆನ್ನಾಗಿ. ಇದು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಕುದಿಸ್ಕೊಳ್ಬೇಕು. ನೋಡಿ ನೋಡಿ ಇವಾಗ ಕುದೀತಾ ಇದೆ. ಇದಕ್ಕೆ ನಾನು ಒಂದು ಬಟ್ಟಲು ಸಕ್ಕರೆಯನ್ನು ಹಾಕ್ತಾಯಿದ್ದೀನಿ. ಯಾವ ಬಟ್ಟಲಿಂದ ಸಾಬುದಾಣಿಯನ್ನು ತಗೊಂಡಿದ್ದೀನೋ ಅದೇ ಬಟ್ಟಲಿಂದ ಒಂದು ಬಟ್ಟಲು ಸಾಬುದಾಣಿ ಸಾಬುದಾಣಿಗೆ ಒಂದು ಬಟ್ಟಲು ಸಕ್ಕರೆಯನ್ನು ಹಾಕಿಕೊಳ್ಳಬೇಕು. ಮತ್ತು ನಾನು ಕೇಸರನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಲರ್ ಬರೋದಕ್ಕೆ ಸ್ವಲ್ಪ ಕೇಸರನ್ನು ಹಾಕುತ್ತಾ ಇದ್ದೀನಿ. ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ಲಾಂದರೆ ಇದು ಸ್ಕಿಪ್ ಮಾಡಬಹುದು.
ನೋಡಿ, ಇವಾಗ ಹಾಲು ಚೆನ್ನಾಗಿ ಕುದಿ ಬರ್ತಾ ಇದೆ. ಲೋ ಫ್ಲೇಮಲ್ಲೇ ಕುದಿಸ್ಕೊಳ್ಳಿ, ಇದು ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತದೆ ಲೋ ಫ್ಲೇಮಲ್ಲಿ ಕುದ್ದಿರುವುದರಿಂದ. ಈ ಥರ ಚೆನ್ನಾಗಿ ನಾವು ಕುದಿಸಿಕೊಳ್ಳಬೇಕು. ಇವಾಗ ಮಾಡಿಟ್ಟುಕೊಂಡಿರುವ ಸಾಬುದಾಣೆ ಉಂಡೆಯನ್ನು ನಾವು ಈ ಥರ ಒಂದೊಂದೊಂದೊಂದಾಗಿ ಇದರಲ್ಲಿ ನಾವು ಬಿಡಬೇಕು. ನೋಡಿ ನೋಡಿ ಫ್ರೆಂಡ್ಸ್, ಸ್ವಲ್ಪ ಬಿಡಿ ಬಿಡಿಯಾಗಿ ಇಡಿ, ಒಂದಕ್ಕತ್ತು ಒಂದು ಇಡಬೇಡಿ, ಅಂಟ್ಕೊಳ್ತವೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬಿಡಿ ಬಿಡಿಯಾಗಿ ಇಡಬೇಕು. ಇವು ಒಂದು ಸ್ವಲ್ಪ ಒಂದು ಒಂದರಿಂದ ಒಂದು ಎರಡು ನಿಮಿಷ ಕುದಿಯಲು ಬಿಡೋಣ. ನೋಡಿ ಫ್ರೆಂಡ್ಸ್, ಇವಾಗ ಆ ಸೈಡ್ ಕುದ್ದಿದೆ, ಮತ್ತು ಈ ಸೈಡು ನಾವು ಈ ಥರ ಹಾಕಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಎಲ್ಲ ಉಂಡೆಗಳನ್ನು ನಾವು ಈ ಸೈಡಲ್ಲಿ ಸ್ವಲ್ಪ ಕುದಿಸ್ಕೊಳ್ಬೇಕು. ಅದಕ್ಕೋಸ್ಕರ ನಾವು ಈ ಸೈಡಲ್ಲೂ ಕೂಡ ಈ ಥರ ಹಾಕಿಕೊಳ್ಳಿ. ಮತ್ತು ಸ್ವಲ್ಪ ಇಲಂಚಿ ಪೌಡರನ್ನು ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇಲಂಚಿ ಪೌಡರ್ ಹಾಕುವುದರಿಂದ ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತದೆ. ಅದಕ್ಕೋಸ್ಕರ ಇಲಂಚಿ ಪೌಡರ್ ಹಾಕಿ ಈ ಥರ ನಾವು ಎಲ್ಲ ಮಿಕ್ಸ್ ಮಾಡಿಕೊಳ್ಳೋಣ. ಇವಾಗ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕಿಕೊಳ್ಳಿ. ನಿಮ್ಮ ಹತ್ರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಇದು ಸ್ಕಿಪ್ ಮಾಡಬಹುದು. ಮತ್ತು ಕೊನೆಯದಾಗಿ ನಾನು ಇಲ್ಲಿ ಎರಡು ಚಮಚ ತುಪ್ಪವನ್ನು ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ತುಪ್ಪ ಹಾಕಿದ ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಚೆನ್ನಾಗಿ ಇವಾಗ ಉಂಡೆ ಎಲ್ಲ ಪೂರ ಕುದ್ದೋಗಿದೆ. ನೋಡಿ, ಈ ಥರ ಇವಾಗ ರೆಡಿಯಾಗಿದೆ ಇದು. ಇವಾಗ ನಾವು ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ತೆಗೆದಿಟ್ಟುಕೊಳ್ಳೋಣ. ಒಂದು ಬೌಲಿಗೆ ನಾನು ಹಾಕೋತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಇದು ಅಂತೂ ತುಂಬ ಇಷ್ಟವಾದ ರೆಸಿಪಿ ಅಂತಲೇ ಹೇಳ್ಬೋದು. ಮಕ್ಕಳಿಗೆ ಮಾಡಿ ಮಾಡಿಕೊಡಿ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಮಕ್ಕಳು, ದೊಡ್ಡವರು ಎಲ್ಲರಿಗೂ ತುಂಬ ಇಷ್ಟವಾಗುತ್ತದೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಹೊಸ ರೆಸಿಪಿಯೊಂದಿಗೆ. ಓಕೆ.